ಹಲೋ, ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಹಬ್ಬ ಇತ್ತು, ಹಬ್ಬದ ಬಟ್ಟೆಗಳು ಸ್ಟಿಚ್ ಮಾಡಬೇಕು ಅಂದ್ಬಿಟ್ಟು. ಈಗ ಒಂದು ಮದುವೆದು ಬಟ್ಟೆ ಕೊಟ್ಟಿದ್ದಾರೆ ಅವರು. ಇಲ್ಲಿ ಕಚ್ ವರ್ಕ್ ಬಂದಿತ್ತು. ನಾನು ಇದ್ರದ್ದೆಲ್ಲ ನಾರ್ಮಲ್ ಥರ ಇರೋದು ಓಕೆ, ಸ್ಟಿಚ್ ಮಾಡ್ಬೋದು. ಈ ಥರ ಏನು ಕಚ್ ವರ್ಕ್, ಮಗ್ಗಮ್ ವರ್ಕಲ್ಲಿ ಕಚ್ ವರ್ಕ್ ಬಂದಿರುತ್ತೆ, ನಾನು ಯಾವುದು ತೋರಿಸಿರ್ಲಿಲ್ಲ. ಓಕೆ, ತೋರಿಸ್ಬಿಡೋಣ. ಈ ಥರ ಬಂದಾಗ ನಾವು ನಾರ್ಮಲಾಗಿ ಸ್ಟಿಚ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಏನು ಮಾಡಬೇಕಾಗುತ್ತೆ, ಇಲ್ಲಿ ಲೈನಿಂಗು ಮತ್ತು ಮೇನ್ ಬಟ್ಟೆನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮೇನ್ ಬಟ್ಟೆ ಮತ್ತು ಲೈನಿಂಗನ್ನು ಮೇನ್ ಇದೇನಿರುತ್ತೆ ಡಿಸೈನ್ ಅಲ್ಲಿ ಇಟ್ಕೊಳ್ಳಿ. ನಾವು ಇಲ್ಲಿಂದ ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ಕರೆಕ್ಟಾಗಿ ಇಟ್ಕೊಳ್ಳೋಣ ಸೆಂಟ್ರಿಗೆ ಹಿಂಗೆ ಇಟ್ಕೊಂಡು. ನಾನು ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಇದಕ್ಕೆ ಏನು ಮಾಡ್ಕೊಬೇಕು ಅಂದರೆ ಕರೆಕ್ಟಾಗಿ ಇಟ್ಕೊಳ್ಳಿ, ಎಲ್ಲ ಸೈಡಲ್ಲೂ ಕರೆಕ್ಟಾಗಿ ನೀಟಾಗಿ ಇಟ್ಕೊಳ್ಳೋಣ. ಇಟ್ಕೊಂಡು ನಾನಿಲ್ಲಿ ಗುಂಡ್ಪಿನ್ನನ್ನು ಹಾಕ್ಕೊತಾ ಇದ್ದೀನಿ ಇಲ್ಲಿ ಒಂದೆರಡು. ನಾವು ಇದಕ್ಕೆ ಏನು ಮಾಡಬೇಕಾಗುತ್ತೆ, ಒಂದು ಸ್ಟಿಚ್ ಇಲ್ಲಿ ಹಾಕ್ಬೇಕಾಗುತ್ತೆ, ಒಂದು ಸ್ಟಿಚ್ ಇಲ್ಲಿ ಹಾಕ್ಕೊಬೇಕಾಗುತ್ತೆ. ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದನ್ನು ರಿಮೂವ್ ಮಾಡಬೇಕಾಗುತ್ತೆ. ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇದು ಸ್ಟಿಚ್ಚನ್ನು ರಿಮೂವ್ ಮಾಡಬೇಕು. ಈಗ ನೋಡ್ತಾ ಇರ್ಬೋದು ನೀಟಾಗಿ, ಅಂದರೆ ಯಾವ ಕಡೆಯಿಂದನೂ ಕೂಡ ಬಟ್ಟೆ ಅಲ್ಗಾಡಲ್ಲ. ನಾವು ಗುಂಡ್ಪಿನ್ ಹಾಕೊಂಡ್ರು ಕೂಡ ಒಂದೊಂದ್ಸಲ ಅಲ್ಗಾಡೋ ಚಾನ್ಸಸ್ ಇರುತ್ತೆ. ಈಗ ಯಾವ ರೀತಿ ಸ್ಟಿಚ್ ಇದೆಯೋ ನೀಟಾಗಿ ಅದೇ ಥರ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬರ್ಬೇಕಾಗುತ್ತೆ. ನೋಡಿ, ತಿರುಗಿಸ್ಕೊಬೇಕು. ನೀವು ಬೇಕು ಅಂದರೆ ನ್ಯೂಸ್ ಪೇಪರ್ ಕೂಡ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಂಬರ್ಬೋದು, ಆದರೆ ಬೇಡ ಅಂದರೆ ಏನು ಬೇಡ. ನೋಡಿ, ಬಂದಾದಮೇಲೆ ಸೂಜಿನ ಇದರೊಳಗೆ ನಿಲ್ಲಿಸ್ಕೊಬೇಕು. ನೋಡಿ, ಈ ಥರ.
ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕೊಂಬಿಡಿ. ಸ್ಟಿಚ್ ಹಾಕ್ಬಿಟ್ಟು ನಾನೀಗ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಮೂಲೆಗಳನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮೂಲೆಗಳೇನಿರುತ್ತೆ ಅದನ್ನು. ಈ ಥರ ನೀಟಾಗಿ ನಾಚ್ ಹಾಕೊಂಬಿಡಿ. ಈ ಸ್ಟಿಚ್ ರಿಮೂವ್ ಮಾಡೋಣ. ನೋಡಿ, ಈ ರೀತಿ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕೊಂಬಿಡಿ, ಯಾವ ರೀತಿ ಶೇಪ್ ಇರುತ್ತೋ ಆ ಥರ. ಈಗ ನಾನು ಎಡ್ಜಿಗೆ ಒಂದು ನೀಟಾಗಿ ಸ್ಟಿಚ್ ಹಾಕೊಂಬಂದ್ಬಿಡ್ತೀನಿ. ಅದು ಕೂಡ ನೀವು ಮೇಲಿಂದ ಬೇಕಾದ್ರೆ ಹಾಕೊಬೋದು, ಲೈನಿಂಗ್ ಕಡೆ ಇಂದ ಬೇಕಾದರೂ ಹಾಕೊಬೋದು. ನಾನು ಮೇಲ್ಗಡೆಯಿಂದಲೇ ನೀಟಾಗಿ ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ಬಿಡ್ತೀನಿ.
ಈ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.